ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಚಂದ್ರಭಾನು ನಾಯಕ್ ಇವರು ಸಂಘದ ಇತರ ಪದಾಧಿಕಾರಿಗಳಾದ ಶ್ರೀ ಸುಭಾಷ್ ನಾಯಕ್, ವಿಜಯನಾಥ್ ನಾಯಕ್ ಹಾಗೂ ಹನುಮಂತ್ ನಾಯಕ್ ಇವರ ಸಮ್ಮುಖದಲ್ಲಿ ಸಭೆ ಆಯೋಜಿಸಿ ಶ್ರೀ ಭರತ್ ಗಣಪತಿ ಶೆಟ್ಟಣ್ಣವರ ಇವರನ್ನು ರಾಜ್ಯದ ಗೌರವ ಅಧ್ಯಕ್ಷರನ್ನಾಗಿ ಮತ್ತು ಶ್ರೀ ಸೀತಾರಾಮ್ ಬಾಗೇವಾಡಿ ಇವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು.
ಜೈ ಭೀಮ್, ನಮಸ್ಕಾರ. ಇವತ್ತಿನ ದಿನ ಈಗ ನಾವು ಈ ವಿಷಯ ಏನಪ್ಪ ಅಂದ್ರೆ, ಮಾಹಿತಿ ಸಂಗ್ರಹಣಾ ಸಂಘದ ಒಂದು ವಿಷಯ. ನಾವು ಇದನ್ನು ಸ್ಥಾಪನೆ ಮಾಡಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಾಗ ಈ ಒಂದು ಸಂಘನ ಸ್ಥಾಪನೆ ಮಾಡಿದ್ವಿ. ಇವತ್ತು ಚಿಕ್ಕೋಡಿಯಿಂದ ಒಂದು ತಾಲೂಕಾ ಘಟಕ ಮಾಡಾಕ ಒಂದು ಐದು ಜನ ಏನು ಬಂದಾರೆ, ಕೆಲವೊಂದಿಷ್ಟು ಮಂದಿ ಮಾಡ್ಬೇಕಂದ್ರೆ ಭಾಳ ಸುಂದರ ಮಾಡ್ತಾರೆ. ಅವರು ಪದಾಧಿಕಾರಿಗಳ ನೇಮಕಾತು, ಆ ಥರದ ಉದ್ದೇಶಗಳು ಎಲ್ಲ ಒಂದು ವಿಷಯ ಕುರಿತು ನಮ್ಗೆ ಚರ್ಚೆ ಮಾಡಕ್ಕೆ ಬಂದರು. ಅದರಿಂದ ಏನು ಅನುಕೂಲಗಳು ಅದಾವ, ಅದನ್ನು ಯಾಕೆ ಮಾಡಬೇಕು ಅನ್ನೋದು ಇವತ್ತಿನ ಚರ್ಚೆ ಮಾಡಬೇಕು. ಮತ್ತು ಈ ಒಂದು ವಿಷಯ ಕುರಿತು ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಬಾಬು ನಾಯ್ಕ ಅವರ ಒಂದು ನಾಲ್ಕು ಮಾತು ಮಾತು ಮಾತಾಡ್ತಾರೆ.
ಸ್ವಾಗತ. ಇವತ್ತಿನ ದಿನ ನಾವು ಈ ಎರಡು ಮೂರು ವರ್ಷಗಳ ಹಿಂದೆ ಅಂತ ಒಂದು ಸಂಘಟನೆಯನ್ನು ಶುರು ಮಾಡಿದ್ದೇವೆ. ಆದಷ್ಟು ಮಟ್ಟಿಗೆ ಸ್ವಲ್ಪ ಶಾಂತ ಇರ್ರಿ, ಆದಷ್ಟು ಮಟ್ಟಿಗೆ ಮಾತಾಡ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ವಿಷಯ, ಸ್ವಲ್ಪ ಶಾಂತಿ. ಸುಮಾರು ಎರಡು ಎರಡೂವರೆ ವರ್ಷದ ಹಿಂದೆ ನಾವು ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರರ ಸಂಘ ಅಂತೇಳಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಸಂಘ ಸ್ಥಾಪನೆ ಮಾಡಿದ್ವಿ. ಇಲ್ಲಿವರೆಗೆ ನಾವು ಆ ನಿಟ್ಟಿನೊಳಗೆ ಸಾಕಷ್ಟು ಚಟುವಟಿಕೆಗಳನ್ನು ಮಾಡಿದ್ವಿ. ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಚಟುವಟಿಕೆಗಳನ್ನು ಮಾಡಿದ್ವಿ. ಆ ಚಟುವಟಿಕೆಯಿಂದ ಆದಷ್ಟು ಮಟ್ಟಿಗೆ ಒಳ್ಳೆಯ ಬದಲಾವಣೆಗಳಾಗ್ತಾ ಹೋಗ್ತವೆ. ಈಗ ಒಂದು ಮಹತ್ವದ ವಿಷಯ ನಾನು ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳಿದ್ರೆ, ನೀವೆಲ್ಲರೂ ಭಾಳ ಉತ್ಸುಕರಾಗಿದ್ದೀರಿ. ಅತ್ಯಂತ ಯುವ ಪೀಳಿಗೆ ಅಂತ ಅಂದ ಕೂಡಲೇ ಅದು ರಾಷ್ಟ್ರದ ಒಂದು ಬೆನ್ನೆಲುಬು ಇದ್ದಂಗೆ ಇರ್ತದೆ. ನಿಮ್ಮಂಥ ಯುವ ಪೀಳಿಗೆಗೆ ಇಂಥ ವಿಷಯಗಳು ಸ್ವಲ್ಪ ಹೆಚ್ಚಿಗೆ ಗೊತ್ತಾಗಬೇಕಾಗ್ತದೆ. ಯಾಕಂದ್ರೆ ನಾಳಿನ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ನಾವೆಲ್ಲ ಆಗಿ ಹೋದವ್ರು ಈಗ ಮಾಡ್ತಾ ಹೊಂಟಿದ್ದೀವಿ. ನಮ್ಮಂತಹ ಚಟುವಟಿಕೆಗಳನ್ನು ನೀವು ಮುಂದುವರಿಸಬೇಕಾಗ ಆಗುವಂಥ ಕಾಲ ಬರ್ತದೆ. ಸೊ ಅದಕ್ಕೆ ಈ ಬಗ್ಗೆ ನಿಮ್ಗೊಂದು ಸ್ವಲ್ಪ ನಾಲೆಜ್ ಇರಬೇಕು. ಆ ಕಾರಣಕ್ಕೆ ನಿಮ್ಮಷ್ಟು ವಯಸ್ಸದವ್ರನ್ನ ಒಂದು ಸ್ವಲ್ಪ ಹೆಚ್ಚಿಗೆ ಕೂಡ್ಸ್ರಿ ಅಂತೇಳಿ ನಾನು ಹೇಳಿದೆ.
ಇಲ್ಲಿ ಜಾತಿಗಳನ್ನು ತಗೊಳ್ರಿ, ಧರ್ಮಗಳನ್ನು ತಗೊಳ್ರಿ, ಪ್ರತಿಯೊಂದು ಜಾತಿಯೊಳಗೆ ಅವ್ರದ್ದೇ ಆದಂಥ ಮಹಾಪುರುಷರು ಹುಟ್ಟಿದ್ದಾರೆ. ಎಲ್ಲರಿಗೂ ಒಬ್ಬೊಬ್ಬರು ಲೀಡರ್ ಇದ್ದಾರೆ. ಅದೇ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಯಾವ ಜಾತಿಗೂ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಸ್ತ ಭಾರತೀಯರಿಗೆ ಸೀಮಿತವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥದ್ದನ್ನು ಹೇಳಿದ್ರಲ್ಲ, ಅದರೊಳಗೆ ಸಂಘಟನೆಯ ಮಹತ್ವ ಭಾಳ ಇದೆ. ಸಂಘಟನೆಯ ಮಹತ್ವ ಭಾಳ. ಈಗ ಸಂಘಟನೆ ಹೆಂಗಿದೆ ಅಂದರೆ, ಒಂದು ಸರ್ಕಾರ ಈಗ ಪ್ರಚಲಿತವಾಗಿರ್ತಕ್ಕಂಥ ಸರ್ಕಾರ ಇರ್ತದಲ್ಲ, ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಪ್ರತಿ ಎರಡೂ ಸರ್ಕಾರಗಳಿಗೆ ಅಪೋಸಿಷನ್ ಅಂತ ಇರ್ತದೆ, ಪ್ರತಿಪಕ್ಷದ ನಾಯಕರಿರ್ತಾರೆ. ಪ್ರತಿಪಕ್ಷ ಯಾಕಿರ್ತದೆ ಅಂದರೆ, ಆಡಳಿತ ಎಲ್ಲಿ ತಪ್ಪುತ್ತದೆಯೋ, ರಾಜಕಾರಣ ಅನ್ನೋದು ಏನು ಕೆಲಸ ಮಾಡ್ತದೆ, ಎರಡು ಪಾ ಭಾಗ ಅದರಲ್ಲಿ. ಆಡಳಿತಾರೂಢ ಪಕ್ಷ ಎಲ್ಲಿ ತಪ್ಪು ಮಾಡ್ತದನೋ ಅದನ್ನು ಎತ್ತಿ ಹಿಡಿಯೋದು ವಿರೋಧ ಪಕ್ಷ. ವಿರೋಧ ಪಕ್ಷ ಇದ್ದಾಗ ಆಡಳಿತ ಪಕ್ಷ ಜಾಗೃತವಾಗಿರ್ತದೆ. ಈ ಎರಡೂ ಪಕ್ಷಗಳಿಗೆ ಪಾಠ ಕಲಿಸ್ತಕ್ಕಂಥ ಮತ್ತೊಂದು ಮತ್ತೊಂದು ವ್ಯವಸ್ಥೆ ಅಂದ್ರೆ, ಸ್ವಲ್ಪ ಲಕ್ಷ್ಯ ಹೊಡಿದ್ರಲ್ಲ, ಸ್ವಲ್ಪ ಸೂಕ್ಷ್ಮ ಕೇಳ್ಕರಿಲ್ಲ, ಆಡಳಿತಾರೂಢ ಪಕ್ಷ, ವಿರೋಧ ಪಕ್ಷ ಇವು ಎರಡೂ ಕೂಡ ಇದ್ರೂ ಸಹಿತ ಇವಕ್ಕಿಂತ ಮಿಗಿಲಾಗಿ ಕೆಲಸ ಮಾಡ್ತಕ್ಕಂಥದ್ದು ಸಂಘಟನೆಗಳ ಕೆಲಸ. ಸಂಘಟನೆ ಶಕ್ತಿ ಯಾರಿಗೂ ಕೂಡ ಯಾವುದೇ ಪಕ್ಷಕ್ಕಿಂತ ಯಾವುದೇ ಇದಕ್ಕಿಂತ ಹೆಚ್ಚಿಗಿರ್ತದೆ. ಸೊ ಸಂಘಟನೆಗಳು ಬೇಕು, ಸಂಘಟನೆಗಳ ಮುಖಾಂತರ ಸಮಾಜದ ಸುಧಾರಣೆ ಆಗ್ತದೆ. ಸೊ ಈ ನಿಟ್ಟಿನೊಳಗೆ ನಾವು ಎರಡು ಎರಡೂವರೆ ವರ್ಷದ ಹಿಂದೆ ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರರ ಸಂಘ ಅನ್ನೋದನ್ನು ನಾವು ಸ್ಥಾಪನೆ ಮಾಡಿದ್ವಿ. ಕಾರಣಾಂತರಗಳಿಂದ ನಮ್ಮ ಗೌರವ ಅಧ್ಯಕ್ಷರು ಅಂತಕ್ಕಂಥ ಒಂದು ಹುದ್ದೆ ಅದ ಮೊಟಕಾಯಿತು. ಆ ಹುದ್ದೆಯನ್ನು ನಾವು ತುಂಬಬೇಕಾಗಿದೆ. ತುಂಬೋದಕ್ಕೆ ಇಲ್ಲಿ ನಿಮ್ಮನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿಕೊಂಡು ಇದ್ರೊಳಗೆ ಅವ್ರನ್ನ ಗೌರವ ಅಧ್ಯಕ್ಷರು ಅಂತಕ್ಕಂಥ ಒಂದು ಹುದ್ದೆಯನ್ನು ನಾವು ಇವತ್ತು ಅದನ್ನು ಡಿಕ್ಲೇರ್ ಮಾಡಬೇಕಾಗಿದೆ. ಆ ಕಾರಣಕ್ಕೆ ಇಲ್ಲಿ ನಮ್ಮ ಸಂಘಟನೆದ ಗೌರವ ಅಧ್ಯಕ್ಷರು ಅಂತಕ್ಕಂಥ ಹುದ್ದೆಗೆ ಇಲ್ಲಿ ನಾವು ಭರತ್ ಭರತ್ ಶೆಟ್ಟಣ್ಣವರಂತ ಇವತ್ತು ನಾವು ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರನ್ನಾಗಿ ಇವ್ರನ್ನ ಇವತ್ತಿನಿಂದ ನಾವು ನೇಮಕ ಮಾಡಿದ್ದೇವೆ ಅನ್ನೋದನ್ನು ಒಂದು ಡಿಕ್ಲೇರ್ ಮಾಡಿದ್ವಿ. ಅದೇ ಪ್ರಕಾರ ಅದೇ ಪ್ರಕಾರ ನಿಮ್ಮ ಎಲ್ಲರ ಎದುರಿಗೆ ಚಿಕ್ಕೋಡಿ ತಾಲೂಕಿನ ಘಟಕವೊಂದನ್ನು ಮತ್ತೊಂದು ನಾವು ಪ್ರಾರಂಭ ಮಾಡಿದ್ವಿ. ಆ ಘಟಕದ ಅಧ್ಯಕ್ಷರನ್ನಾಗಿ ಶ್ರೀ ಸೀತಾರಾಮ್ ಬಾಗೇವಾಡಿ ಇವರನ್ನು ನಾವು.
ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಕಮಿಟಿ ಅದರ ಆಫೀಸ್ ಇಲ್ಲೇ ನಿಮ್ಮ ರೈಲ್ವೆ ರಾಯಬಾಗ್ ರೈಲ್ವೆ ಸ್ಟೇಷನ್ ಇದರೊಳಗಿದೆ ಆಫೀಸ್ ಅದರಲ್ಲಿ. ಈ ಸಂಘಟನೆದ ಕಾರ್ಯ ಕಾರ್ಯಾಧ್ಯಕ್ಷರಾಗಿ, ಚೀಫ್ ಸೆಕ್ರೆಟರಿಯಾಗಿ ಸುಭಾಷ್ ಯಲ್ಲಪ್ಪ ನಾಯ್ಕ ಅವರು ಅದನ್ನು ನಿರ್ವಹಣೆ ಮಾಡ್ತಾರೆ. ಅದೇ ಪ್ರಕಾರ ನಮ್ಮ ಸಂಘಟನೆಗೆ ಉಪಾಧ್ಯಕ್ಷರಾಗಿ ವಿಜಯನಾಥ್ ನಾಯ್ಕ್ ಅಂತೇಳಿ, ಮುಂದುವರೆದು ನಮ್ಮ ಸಂಘಟನಾ ಕಾರ್ಯದರ್ಶಿ ಅಂತಕ್ಕಂಥ ಕೆಲಸವನ್ನು ಹನುಮಂತ ನಾಯ್ಕ್ ಅಂತ ಹೇಳ್ತಾರೆ. ಸೊ ಈಗ ಸಂಘಟನೆ ಬಗ್ಗೆ ನಾವು ಈ ಉದ್ದೇಶಕ್ಕೆ ನಾವು ಇಲ್ಲಿ ಕೂಡಿದ್ದೀವಿ. ಆದರೆ ಸಂಘಟನೆ ಅದರಿಂದ ಏನೇನು ಕೆಲಸ ಆಗ್ತದೆ, ನಾವು ಏನೇನು ಮಾಡಿದ್ದೀವಿ ಅನ್ನೋದೊಂದು ವಿಸ್ತಾರವಾಗಿರ್ತಕ್ಕಂಥದ್ದು ಒಂದು ಚರ್ಚೆ ಇದೆ. ಅದಕ್ಕೆಲ್ಲ ಈಗ ಅವಕಾಶ ಇಲ್ಲ. ನಾವು ಬರೋದನ್ನು ಲೇಟ್ ಆಗ್ಯದ. ಮತ್ತು ಇದೇ ಇನ್ನೊಂದು ಕಾರ್ಯಕ್ರಮ ನಮ್ಮದು ಚಿಕ್ಕೋಡಿಯೊಳಗೂ ಆಗಬೇಕಾಗಿದೆ. ಅದಕ್ಕಂಥೇಳಿ ಸಾಧಾರಣ ಈ ಸಂಘಟನೆಯ ಜೊತೆ ತಾವೆಲ್ಲರುಗಳು ಸಹಕಾರ ಮನೋಭಾವದಿಂದ ನಮ್ಮ ಜೊತೆ ಇದ್ದು ಈಗ ಹೆಂಗೆ ಇಷ್ಟು ಜನ ಬಂದಿದ್ದೀರಿ, ಒಂದು ಕೂಗಿಗೆ ಬಂದಿದ್ದೀರಿ ನೀವು ಇಷ್ಟು. ನಾವು ಇದನ್ನು ಪ್ರಚಾರ ಮಾಡಲಿಕ್ಕಿಲ್ಲ, ಪ್ರಚಾರ ಇಲ್ಲದೆ ಇಷ್ಟು ಜನ ಒಂದು ಕೂಗಿಗೆ ಬಂದಿದ್ದೀರಿ. ನಾವು ಮುಂದೆ ಮುಂದೆ ಬರ್ತಕ್ಕಂಥ ದಿನ ದಿನಮಾನಗಳೊಳಗೆ ಸಾಕಷ್ಟು ಸಮಾಜಮುಖಿಯಾದ ಕೆಲಸಗಳನ್ನು ಮಾಡೋರಿದ್ದೀವಿ. ಆ ವೇಳೆಗೆ ನಿಮ್ಮೆಲ್ಲರ ಅವಶ್ಯಕತೆ ಇದೆ, ನೀವು ಹೆಚ್ಚಿನ ಸಂಖ್ಯೆಯೊಳಗೆ ಬರಬೇಕು, ನಮಗೆ ಸಹಕಾರ ಮಾಡಬೇಕು ಅನ್ನುವಂಥದ್ದನ್ನು ನಾನು ನಿಮ್ಗೆ ನಿಮ್ಮ ಎಲ್ಲರ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ಆಯ್ತು, ಈಗ ಸಮಯಾಭಾವ ಇದೆ. ಈ ಬಂದಿರತಕ್ಕಂಥ ನಮ್ಮ ಪತ್ರಕರ್ತ ಮಿತ್ರರಾಗಲಿ, ನಾವೆಲ್ಲರೂ ಆಗಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಭರತ್ ಶೆಟ್ಟಿನವರು.